ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಎಗ್ ರೈಸ್ ಮಾಡ್ತಾ ಇದ್ದೀವಿ. ನಾನು ಮತ್ತು ಯಜಮಾನ್ರು ಸೇರಿ ತುಂಬ ಸಿಂಪಲ್ ಆ್ಯಂಡ್ ಈಸಿ, ಸಾಸ್ ಬಳಸದೆ ಎಗ್ ರೈಸ್ ಮಾಡ್ತಾ ಇದ್ದೀವಿ. ಅದನ್ನ ಹೇಗೆ ಮಾಡಿದೆ ಅನ್ನೋದನ್ನು ನೀವು ನೋಡ್ಕೊಂಡು ಬನ್ನಿ, ಪಟ ಪಟ ಅಂತ ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈರುಳ್ಳಿ 2 ತೊಗೊಂಡಿದ್ದೀನಿ, ಸ್ವಲ್ಪ ಬೀನ್ಸು, ಒಂದೆರಡು ಕ್ಯಾರೆಟ್ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ ಮೆಣಸಿನ್ಕಾಯಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಸೇರಿಸಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲೊಂದು 4 ಮೊಟ್ಟೆ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಈ ಬೀನ್ಸು ಮತ್ತು ಕ್ಯಾರೆಟ್ ಏನು ಕಟ್ ಮಾಡ್ಕೊಂಡಿದ್ದೀನಲ್ವ ಅವನ್ನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೀವು ಇದಕ್ಕೆ ಕ್ಯಾಬೇಜ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಈರುಳ್ಳಿನ ಹಂಗೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಇವು ಚೆನ್ನಾಗಿ ಫ್ರೈ ಆಗಲಿ ಮೊದಲು ಅಂತಂದು. ಇಲ್ಲಿ ನೋಡ್ತಾ ಇರ್ಬೋದು ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾವೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿದ್ರೇ ಎಗ್ ರೈಸಿಗೆ ಟೇಸ್ಟ್ ಅಂತಲೇ ಹೇಳ್ಬೋದು. ಈರುಳ್ಳಿ ಇರಲಾರ್ದೆ ಎಗ್ ರೈಸ್ ಹೆಂಗೆ ಟೇಸ್ಟ್ ಬರುತ್ತೆ ಹೇಳಿ? ಹಾಗಾಗಿ ಈರುಳ್ಳಿನ ಆ್ಯಡ್ ಮಾಡಲೇಬೇಕು. ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟ್ ಎನ್ಹಾನ್ಸ್ ಕೊಡುತ್ತೆ ಅಂತಲೇ ಹೇಳ್ಬೋದು ಎಗ್ ರೈಸಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಏನು ಈರುಳ್ಳಿ ಹಾಕಿದ್ವಲ್ಲ, ಈಗ ಅಷ್ಟನ್ನ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ ನಾನಿಲ್ಲಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲೆ. ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಮೂರನ್ನ ಹಾಕಿ ಪೇಸ್ಟ್ ಮಾಡಿದ್ನಲ್ವ, ಅದನ್ನು ಇವಾಗ ಚೆನ್ನಾಗಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಇದು ಸ್ವಲ್ಪ ಇದರಲ್ಲಿ ಎಣ್ಣೆಲಿ ಫ್ರೈ ಆಗಲಿ. ಇದನ್ನು ಕೂಡ ಕೈ ಆಡ್ಸ್ಕೊತಾ ಇರಬೇಕು, ಇಲ್ಲಾಂತಂದರೆ ಘಾಟ ಬಂದ್ಬಿಡುತ್ತೆ, ಘಾಟ ಬರುತ್ತೆ. ಇವಾಗ ನಾನಿಷ್ಟು ಮಾಡಿದೆ, ಇನ್ಮೇಲೆ ನಮ್ಮ ಯಜಮಾನ್ರ ಕೆಲಸ. ಇವಾಗ ಮೊಟ್ಟೆ ಒಡೆದು ಒಂದು 3 ಮೊಟ್ಟೆ ಒಡೆದ್ರು ಅನಿಸುತ್ತೆ ಅಷ್ಟೇ, 3 ಮೊಟ್ಟೆ ಒಡೆದಿದ್ದಾರೆ. ಯಾಕಂದರೆ ಪ್ರತಿ ಸಲನೂ 3 ಮೊಟ್ಟೆನೇ ಅಷ್ಟೇ ಒಡೆಯೋದು ನಾವು. 4 ತಗೊಂಬರ್ತೀವಿ, 3 ಮೊಟ್ಟೆ ಹೊಡಿತೀವಿ. ಎಷ್ಟು ಆರೂವರೆ ರೂಪಾಯಕ್ಕೊಂದು ಮೊಟ್ಟೆ ಅನಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಆ ಮೊಟ್ಟೆ ಹಾಕಿದ ತಕ್ಷಣನೇ ಈ ಥರ ಕೈ ಆಡಬೇಕು, ಯಾಕಂದರೆ ತಳ ಅಂಟ್ಕೊಂಡ್ಬಿಡುತ್ತೆ. ಚೆನ್ನಾಗಿ ಕೈ ಆಡಲಿಲ್ಲ ಅಂತಂದರೆ ಅಂಟ್ಕೊಂಡು ಸೀದೋಗಿರೋ ಸ್ಮೆಲ್ ಬಂದ್ಬಿಡುತ್ತೆ. ಹಂಗಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಕೆಬ್ಬಣದ ಕಡಾಯಿ ಇದ್ರೇ ಸಖತ್ತಾಗಿರುತ್ತೆ, ನಮ್ಮ ಮನೇಲಿಲ್ಲ, ಬಟ್ ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಒಂದು 5 ನಿಮಿಷ ಆದರೂ ಕೈ ಆಡಲೇಬೇಕು, ಯಾಕಂದರೆ ಚೆನ್ನಾಗಿ ಅದು ಉಂಡೆ ಉಂಡೆ ಥರ ಬರಬೇಕು, ಇಲ್ಲಾಂದ್ರೆ ಚೆನ್ನಾಗಾಗಲ್ಲ. ಉಂಡೆ ಉಂಡೆ ಥರನೇ ಬಂದ್ರೇ ಚೆನ್ನಾಗಾಗೋದು ಎಗ್ ರೈಸು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಟ್ರೀಟಲ್ಲೆಲ್ಲ ಮಾಡಿರ್ತಾರಲ್ವ, ಅದೇ ಥರ ಸೇಮ್ ಟೇಸ್ಟ್. ನಾವು ಸಾಸ್ ಹಾಕ್ದೇ ಮಾಡ್ತಾ ಇರ್ತೀವಿ ಯಾವಾಗಲೂ ಅಷ್ಟೇ, ನಾವು ಸಾಸ್ ಬಳಸೋದೇ ಇಲ್ಲ. ಈಗ ಉಂಡೆ ಉಂಡೆ ಥರ ಎಲ್ಲ ಬಂದಿದೆ. ಈಗ ರೈಸ್ ಹಾಕೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೈಸ್, ಅಂದರೆ ಎಗ್ ಎಷ್ಟು ಹೊಡೆದಿರ್ತೀವಿ ಅದ್ರ ಮೇಲೆ ಡಿಪೆಂಡ್. ಸ್ವಲ್ಪ ಎಗ್ ಜಾಸ್ತಿ ಹೊಡೆದಿದ್ರೆ ಸ್ವಲ್ಪ ರೈಸು ಜಾಸ್ತಿ ಹಾಕ್ಕೋಬೋದು. ಬಟ್ ನಾವು ಯಾವಾಗಲೂ ಮಾಡ್ತೀವಲ್ಲ, ಅಳತೆ ಗೊತ್ತೇ ಇರುತ್ತೆ, ಆ ಥರನೇ ಹಾಕ್ತಾ ಇದ್ದೀನಿ ಇಲ್ಲಿ. ಹಾಕ್ತಾ ಇದ್ದಾರೆ ನಮ್ಮ ಮನೆಯವರಲ್ಲಿ, ನಾನು ಅರ್ಧ ನಮ್ಮ ಮನೆಯವ್ರು ಅರ್ಧ ಮಾಡ್ತಾ ಇದ್ದೀವಿ.
ಪ್ರತಿ ಸಲನೂ ಅಷ್ಟೇ ಎಗ್ ರೈಸ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ನಾನೆಲ್ಲ ರೆಡಿ ಮಾಡ್ಕೊಡ್ತೀನಿ, ನಮ್ಮ ಮನೆಯವ್ರು ಹಾಕ್ತಾ ಇರ್ತಾರೆ. ಯಾವಾಗೋ ಒಂದೊಂದ್ಸಲಿ ಅಷ್ಟೇ ನಾನು ಮಾಡ್ತಾ ಇರ್ತೀನಿ. ನಮ್ಮ ಮನೆಯವ್ರ ಕೈ ರುಚಿ ಅಂದರೆ ತುಂಬ ಸಖತ್ತಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ರೈಸ್ ಹಾಕಿದೀವಿ. ಇವಾಗ ಸ್ವಲ್ಪ ರೈಸ್ ಎತ್ತಿಡೋಣ ಅಂತಂದು ಎತ್ತಿಟ್ಟೆ. ಇವಾಗ ಖಾರ ಮತ್ತು ಉಪ್ಪು ಮತ್ತು ಚಿಕನ್ ಮಸಾಲ ಹಾಕ್ತಾ ಇದ್ದೀವಿ ಅಷ್ಟೇ, ಮತ್ತೇನು ಜಾಸ್ತಿ ಇಲ್ಲ. ಚಿಕನ್ ಮಸಾಲ ಹಾಕಿ ಅಷ್ಟೇ. ನಾವು ಮತ್ತೇನು ಧನಿಯಾ ಪುಡಿ ಅದು ಏನೇನೋ ಪೆಪ್ಪರ್ ಪುಡಿ ಹಾಕ್ತಾರೆ, ಬಟ್ ಹಾಕಿಲ್ಲ. ಯಾಕಂದರೆ ಇದ್ದಿದ್ರಲ್ಲೇ ಹಾಕಿ ಎಗ್ ರೈಸ್ ಮಾಡಬೇಕು. ಇಲ್ಲಾಂದ್ರೆ ಸುಮ್ಮನೆ ಅವೆಲ್ಲ ತೊಗೊಂಡು ಬಂದು ಒಂದೇ ಸಲ ಯೂಸ್ ಮಾಡೋದಕ್ಕಿಂತ ಇದ್ದಿದ್ರಲ್ಲೇ ರುಚಿಯಾಗಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಅಂತಂದಷ್ಟೇ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ಟವ್ ಹಚ್ತಾ ಇದ್ದಾರೆ ನಮ್ಮ ಮನೆಯವರು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಮನೆಯವ್ರ ಕೈ ರುಚಿನೇ ಬೇರೆ, ನನ್ನ ಕೈ ರುಚಿನೇ ಬೇರೆ. ಅವ್ರ ಟೇಸ್ಟ್ ಸಖತ್ತಾಗಿರುತ್ತೆ, ಅಂದರೆ ಅವ್ರು ಮಾಡಿರೋ ಅಡುಗೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಮಾಡಿರೋದು ಚೆನ್ನಾಗಿರುತ್ತಿಲ್ಲ ಅಂತಲ್ಲ, ಹಂಗೆ ಅಲ್ವಾ, ಕೆಲವೊಬ್ರ ಕೈ ರುಚಿ ಚೆನ್ನಾಗಿರುತ್ತೆ. ಈಗ ನೋಡಿ ಚೆನ್ನಾಗಿ ತಿರುಗ್ತಾ ಇದ್ದಾರೆ. ಕೆಳಗಡೆ ಸ್ಟೌವ್ ಹತ್ತಿರಬೇಕು, ಆವಾಗಲೇ ಚೆನ್ನಾಗಿ ಬರೋದು. ಈಗೆಲ್ಲ ಸ್ಟ್ರೀಟಲ್ಲೆಲ್ಲ ಮಾಡ್ತಾರಲ್ವ ಎಗ್ ರೈಸ್ ಅಂತಂದು, ಸಖತ್ತಾಗಿರುತ್ತೆ. ಸೇಮ್ ಮನೇಲೇ ಮಾಡ್ಕೊಂಡು ತಿನ್ಬೋದು ನೀವು, ಸಾಸ್ ಹಾಕ್ದೇನೆ ಮಾಡ್ಕೊಂಡು ತಿನ್ಬೋದು, ಪೆಪ್ಪರ್ ಪೌಡ್ರ್ ಇರ್ಲಾರ್ದ. ಅದು ಸಾಕಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ ಬಳಸ್ತಾರಲ್ಲ, ಅದು ಏನು ಬೇಡ ಇದ್ರ ಮುಂದೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಕ್ಯಾಬೇಜ್ ಒಂದು ಆ್ಯಡ್ ಮಾಡ್ಕೊಂಡು ಫಸ್ಟಿಗೆ ಎಣ್ಣೆಲೆ ಫ್ರೈ ಮಾಡ್ಕೊಂಬಿಟ್ರೆ ಇನ್ನೂ ಸಖತ್ತಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಅಂದರೆ ತಳ ಸ್ವಲ್ಪ ಇಟ್ಕೊಂಡಂಗೆ ಆಗಬೇಕು ರೈಸ್, ಆವಾಗಲೇ ಚೆನ್ನಾಗಾಗೋದು. ಇವಾಗ ನೋಡ್ತಾ ಇರ್ಬೋದು, ಬಿಟ್ಟು ಬಿಟ್ಟು ತಿರುಗಬೇಕು. ಹಂಗೆ ಮೇಲೆ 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 ತಿರುಗ್ಬಿಟ್ರೆ ಅನ್ನ ಮೆತ್ತಗಾಗೋಗ್ಬಿಡುತ್ತೆ. ಅನ್ನ ಉದುರು ಮಾಡ್ಕೊಂಡಿರ್ಬೇಕು ನೀವು ಮೊದಲೇ. ನಾನು ಅಷ್ಟೇ ಮಾಡಿರ್ತೀನಿ, ಬಿಸಿ ಬಿಸಿದೇ ಮಾಡಿರ್ತೀನಿ ನಾನು ರೈಸ್ನ. ಬಿಸಿದು ಮಾಡಿ ಸ್ವಲ್ಪ ತೆಗೆದಿಟ್ಬಿಡ್ತೀನಿ, ಅರ್ಧ ಮುಚ್ಚಳನ ತೆಗೆದಿಟ್ರೆ ತಾನು ತಾನೇ ಹಾರ್ಕೊಳ್ಳುತ್ತೆ. ಹಂಗಾಗಿ ಅರ್ಧ ಮುಚ್ಚಳ ತೆಗ್ದಿಟ್ಕೊತೀನಿ ನಾನು. ಈಗ ಬಿಟ್ಟು ಬಿಟ್ಟು ತಿರ್ಕೊಳ್ಳೋದು ಅಷ್ಟೇ. ಎಗ್ ರೈಸ್ ಸಿಂಪಲ್ ಅಲ್ವಾ? ನಿಮಗೂ ಕೂಡ ಎಗ್ ರೈಸ್ ಅಂದರೆ ತುಂಬ ಇಷ್ಟ ಅಂತಂದರೆ, ಮನೇಲಿ ಏನು ಸಾಮಗ್ರಿಗಳೆಲ್ಲ ಅಂತಂದರೆ ನೀವು ಈ ಥರ ಮಾಡ್ಕೊಂಡು ತಿನ್ಬೋದು. ಸಾಮಗ್ರಿಗಳು ಏನಂತಂದರೆ ಖಾರ ಉಪ್ಪು ಎಲ್ಲ ಮನೇಲೇ ಇರುತ್ತೆ, ಆರಾಮಾಗಿ ನೀವು ಮಾಡ್ಕೊಂಡು ತಿನ್ಬೋದು. ಖಾರ ಉಪ್ಪು ಚಿಕನ್ ಮಸಾಲೆ ಇದ್ದೇ ಇರುತ್ತೆ, ಮಸಾಲೆಗಳೆಲ್ಲ ಮನೇಲಿ ಇದ್ದೇ ಇರುತ್ತೆ, ಹಂಗಾಗಿ ನೀವು ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಇಲ್ಲಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಚೆನ್ನಾಗಿ ತಿರ್ಕೊತಾ ಇದ್ದಾರೆ ನಮ್ಮ ಮನೆಯವರು. ನನಗೆ ಎಸ್ಪೆಷಲಿ ನಮ್ಮ ಮನೆಯವ್ರು ಮಾಡೋವಂಥ ಎಗ್ ರೈಸ್ ಆಗಿರ್ಬೋದು, ಚಿಕನ್ ಸಾಂಬಾರು ತುಂಬಾ ಇಷ್ಟ.
ಏನೋ ಚಿಕನ್ ಕಬಾಬ್ ಮನೇಲಿ ಟ್ರೈ ಮಾಡಿಲ್ಲ ನಾವು, ಮಾಡಬೇಕು ಒಂದ್ಸಲ ನೋಡೋಣ. ಅದನ್ನು ಟೈಮ್ ಯಾವಾಗ ಕೂಡಿ ಬರ್ತಾ ಅಂತ ನೋಡೋಣ. ಇವಾಗ ಫೈನಲಾಗಿ ಎಗ್ ರೈಸ್ ಅಂತೂ ತುಂಬ ರುಚಿಯಾಗಿ ರೆಡಿ ಆಯಿತು, ಬಿಸಿ ಬಿಸಿಯಾಗಿ. ಈಗ ಊಟ ಮಾಡೋ ಟೈಮ್. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿದೆ ಅನ್ಕೊಂತೀನಿ ಎಗ್ ರೈಸ್ ರೆಸಿಪಿ. ಇಷ್ಟ ಆಗಿದ್ರೆ ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care and bye bye.